ನಾವೆಲ್ಲರೂ ಕೂಡ ಶ್ರೀರಾಮನವಮಿನ ಬಹಳ ಭಕ್ತಿಯಿಂದ ಆಚರಣೆ ಮಾಡ್ತಾ ಇದ್ವಿ. ಇನ್ನು ಮುಂದೆ ಬಹಳ ವಿಜೃಂಭಣೆಯಿಂದ ಮಾಡಬೇಕು. ಕಾರಣ ಇಷ್ಟೇ, ನಮ್ಮ ಅಯೋಧ್ಯೆಯಲ್ಲಿ ನಮ್ಮ ಮುದ್ದುರಾಮ ಬಂದು ನಿಂತಾಯಿತು. ಹಾಗಾಗಿ ಇನ್ನು ಮುಂದೆ ಬರುವಂತಹ shreeramanavami ಎಲ್ಲವೂ ಕೂಡ ಬಹಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಬೇಕು. ಒಂದು ರೀತಿ ಸೆಲೆಬ್ರೇಷನ್ ಅಂತಲೇ ಹೇಳಬಹುದು. ಹಾಗಾದರೆ ಈ ವರ್ಷದ ರಾಮನವಮಿ ಯಾವ ದಿನಾಂಕದಂದು ಬಂದಿದೆ, ಹಾಗೆ ನವಮಿ ತಿಥಿ ಯಾವಾಗ ಶುರುವಾಗಿ ಯಾವಾಗ ಕೊನೆಗೊಳ್ಳುತ್ತೆ, ಹಾಗೆ ಯಾವ ಮುಹೂರ್ತದಲ್ಲಿ ಶ್ರೀರಾಮ ದೇವರ ಪೂಜೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ಹಾಗೆ ಶ್ರೀರಾಮನವಮಿಯನ್ನು ಆಚರಣೆ ಮಾಡೋದ್ರಿಂದ ಒಂದು ಒಳ್ಳೆಯ ಒಂದು ಶುಭ ಫಲಗಳು ನಮಗೆ ದೊರೆಯುತ್ತೆ, ಅದು ಏನು ಎಲ್ಲವನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಹಾಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಇನ್ನು ಈ ವರ್ಷದ shreeramanavami April 6ನೇ ತಾರೀಕು ಬಂತೆ, ಅಂದರೆ ಭಾನುವಾರದ ದಿನ ಈ ಒಂದು shreeramanavami ಬಂದಿದೆ. ನವಮಿ ತಿಥಿ ಶುರುವಾಗುವಂಥದ್ದು ಶನಿವಾರ, ಅಂದರೆ ಏಪ್ರಿಲ್ 5ನೇ ತಾರೀಕು ಸಂಜೆ 7:22ಕ್ಕೆ ಶುರುವಾಗುತ್ತೆ. ಹಾಗೆ ಕೊನೆಗೊಳ್ಳುವಂಥದ್ದು ಭಾನುವಾರ, ಅಂದರೆ ಏಪ್ರಿಲ್ 6ನೇ ತಾರೀಕು ಸಂಜೆ 7:26ಕ್ಕೆ ಕೊನೆಗೊಳ್ಳುತ್ತೆ. ಹೆಚ್ಚಿನ ಪಾಲು ನವಮಿ ಅಂಶ ಬಂದು ಭಾನುವಾರ ಇರೋದ್ರಿಂದ, ಹಾಗೆ ಉದಯ ತಿಥಿಯ ಪ್ರಕಾರ ಅಂದರೆ ಸೂರ್ಯೋದಯಕ್ಕೆ ನಮಗೆ ನವಮಿ ತಿಥಿ ಸಿಗಬೇಕು, ಹಾಗೆ ಸಿಕ್ಕಿರುವಂಥದ್ದು ಭಾನುವಾರಕ್ಕೆ, ಅಂದರೆ ಏಪ್ರಿಲ್ 6ನೇ ತಾರೀಕು. ಹಾಗಾಗಿ ಶ್ರೀರಾಮನವಮಿಯನ್ನು ಏಪ್ರಿಲ್ 6ನೇ ತಾರೀಕು ಭಾನುವಾರದಂದು ಆಚರಣೆ ಮಾಡಬೇಕು. ಇನ್ನು ಆಚರಣೆಯ ಒಂದು ಶುಭ ಮುಹೂರ್ತ, ಶುಭ ಸಮಯ ಯಾವಾಗ ಅಂತ ನೋಡೋದಾದರೆ, ಭಾನುವಾರ ಇಡೀ ದಿನ ಪೂಜೆಗೆ ಬಹಳ ಸೂಕ್ತವಾದ ಸಮಯ ಅಂತ ಹೇಳಲಾಗುತ್ತೆ. ಅದರಲ್ಲೂ ಬಹಳ ವಿಶೇಷವಾದ ಸಮಯ ಬೇಕು, ಏನಾದರೂ ಒಂದು ಕಷ್ಟ ಕಾರ್ಪಣ್ಯಗಳಿಂದ ದೂರ ಆಗಬೇಕು ಅಂತ ಹೇಳಿದ್ರೆ ಯಾವುದಾದ್ರು ಒಂದು ಒಳ್ಳೆಯ ರೀತಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಶ್ರೀರಾಮ ದೇವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂತ ಅಂದರೆ ನಾವು ಒಂದು ಒಳ್ಳೆಯ ಮುಹೂರ್ತದಲ್ಲಿ ಪೂಜೆ ಮಾಡಬೇಕಾಗತ್ತೆ. ಅದು ಯಾವ ಮುಹೂರ್ತ ಅನ್ನೋದನ್ನು ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ಆ ಒಂದು ಶುಭ ಮುಹೂರ್ತ ಯಾವುದು ಅಂತ ಹೇಳಿದ್ರೆ, ಏಪ್ರಿಲ್ 6ನೇ ತಾರೀಕು ಭಾನುವಾರ ಬೆಳಗ್ಗೆ 11:08 ಹಿಡಿದು ಮಧ್ಯಾಹ್ನ 1:39 ಈ ಒಂದು ಶುಭ ಮುಹೂರ್ತ ಇರುತ್ತೆ. ಈ ಒಂದು ಶುಭ ಮುಹೂರ್ತದಲ್ಲಿ ನೀವು ಶ್ರೀರಾಮ ದೇವರ ಪೂಜೆಯನ್ನು ಮಾಡೋದ್ರಿಂದ ಅಥವಾ ಆರಾಧನೆಯನ್ನು ಮಾಡೋದ್ರಿಂದ ನಿಮ್ಮ ಸಕಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ, ಎಲ್ಲ ಕಷ್ಟಗಳು ಕೂಡ ತೊಡೆದು ಹೋಗುತ್ತೆ ಅಂತ ಹೇಳಲಾಗುತ್ತೆ. ಅಥವಾ ನೀವು ಇಡೀ ದಿನದಲ್ಲಿ ರಾತ್ರಿವರೆಗೂ ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಪೂಜೆಯನ್ನು ಮಾಡಬಹುದು. ನವಮಿ ತಿಥಿ ಮುಗಿದ ಮೇಲೂ ಕೂಡ ನೀವು ಶ್ರೀರಾಮ ದೇವರ ಪೂಜೆಯನ್ನು ಮಾಡೋದಕ್ಕೆ ತೊಂದರೆ ಇಲ್ಲ. ಯಾಕಂದರೆ ನಮಗೆ ನವಮಿ ತಿಥಿ ಬೆಳಗ್ಗೆ ಅಂದರೆ ಸೂರ್ಯೋದಯಕ್ಕೆ ಸಿಕ್ಕಿರುತ್ತೆ ಏಪ್ರಿಲ್ 6ನೇ ತಾರೀಕು ಭಾನುವಾರದ ದಿನ. ಹಾಗಾಗಿ ನವಮಿ ತಿಥಿ ಅಂದಿನ ರಾತ್ರಿ ಮುಗಿದ್ರೂ ಕೂಡ ಇಡೀ ದಿನ ನವಮಿ ಅಂತಲೇ ನಮಗೆ ಲೆಕ್ಕಕ್ಕೆ ಸಿಕ್ಕತ್ತೆ. ಹಾಗಾಗಿ ಪೂರ್ತಿ ದಿನ ನೀವು ಶ್ರೀರಾಮ ದೇವರ ಆರಾಧನೆಯನ್ನು ಮಾಡೋದಕ್ಕೆ ತೊಂದರೆ ಇಲ್ಲ. ಇನ್ನು ಶುಭ ಮುಹೂರ್ತ ಅಂತ ಹೇಳಿದ್ರೆ ನಾನು ಈಗಾಗಲೇ ಹೇಳಿರೋದನ್ನು ಆ ಸಮಯದಲ್ಲಿ ವಿಶೇಷವಾದ ಪೂಜೆ ಮಾಡಬೇಕು ಅಂತ ಇರೋರು, ಅಥವಾ ಏನಾದರೂ ಸಂಕಲ್ಪ ಇಟ್ಕೊಂಡಿರೋರು, ಅಥವಾ ಯಾವುದಾದ್ರು ಒಂದು ಕಷ್ಟ ಕಾರ್ಪಣ್ಯಗಳನ್ನ ಬಗೆಹರಿಸ್ಕೊಳ್ಳೇಬೇಕು, ಶ್ರೀರಾಮ ದೇವರ ಕೃಪೆಯನ್ನು ಪಡೆದುಕೊಳ್ಬೇಕು ಅಂತ ಅನ್ನೋರು ಆ ಸಮಯದಲ್ಲಿ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಿ. ಇನ್ನು ಶ್ರೀರಾಮನವಮಿಯ ದಿನ ಆಚರಣೆ ಹೇಗೆ ಮಾಡಬೇಕು ಅಂದರೆ, ಕೆಲವರು ಉಪವಾಸ ಇರ್ತಾರೆ. ಉಪವಾಸ ಅಂದರೆ ಅನ್ನದ ಪದಾರ್ಥಗಳನ್ನ ತಗೊಳ್ಳೋದಿಲ್ಲ. ಅದರ ಬದಲು ನಿಮಗೆ ಎಲ್ರಿಗೂ ತಿಳಿದಿರೋ ಹಾಗೆ ಶ್ರೀರಾಮನವಮಿಯ ದಿನ ಕೋಸಂಬರಿ ಆಗಿರಲಿ ಅಥವಾ ಪಾನಕ ಆಗಿರಲಿ, ಮಜ್ಜಿಗೆ ಆಗಿರಲಿ, ಇವುಗಳನ್ನು ಮಾತ್ರ ಪೂರ್ತಿ ದಿನ ಸೇವಿಸಿ ಇರ್ತಾರೆ. ಅದನ್ನು ಬಿಟ್ಟು ಬೇರೆ ಏನೂ ಸೇವಿಸೋದಿಲ್ಲ. ಇನ್ನು ಕೆಲವರು ಹಣ್ಣನ್ನು ಕೂಡ ಸೇವಿಸ್ತಾರೆ. ಇನ್ನು ನೈವೇದ್ಯದ ವಿಚಾರ ಅಂತ ಬಂದರೆ ಕೆಲವರು ಕರಿಗಡುಬು ಅಥವಾ ಕಾಯಿ ಕಡುಬನ್ನು ಕೂಡ ಇಡ್ತಾರೆ, ರಾಮದೇವರಿಗೆ ಅರ್ಪಿಸ್ತಾರೆ. ಇನ್ನು ಕೆಲವರು ನೀರು ಮಜ್ಜಿಗೆ, ಪಾನಕ ಹಾಗೆ ಕೋಸಂಬರಿನ ಕೂಡ ಮಾಡಿ ಇಡ್ತಾರೆ. ವಿಶೇಷವಾಗಿ ಎಲ್ಲ ಒಂದು ಸಿಹಿ ತಿಂಡಿ ಅಥವಾ ಯಾವುದೇ ರೀತಿ ಒಂದು ನೈವೇದ್ಯಕ್ಕಿಂತ ಈ ಒಂದು ನೀರು ಮಜ್ಜಿಗೆ, ಪಾನಕ, ಕೋಸಂಬರಿನೇ ಬಹಳ ವಿಶೇಷವಾದ ನೈವೇದ್ಯ ಶ್ರೀರಾಮ ದೇವರಿಗೆ ಅಂತ ಹೇಳಲಾಗುತ್ತೆ. ಇನ್ನು ಸಜ್ಜಿಗೆಯನ್ನು ಕೂಡ ಮಾಡ್ತಾರೆ, ಪುಳಿಯೋಗರೆಯನ್ನು ಕೂಡ ಮಾಡ್ತಾರೆ. ಒಂದೊಂದು ಪ್ರಾಂತ್ಯಗಳಲ್ಲಿ ಒಂದೊಂದು ರೀತಿಯ ನೈವೇದ್ಯ ಇದ್ದರೂ ಕೂಡ ನಾನು ಹೇಳ್ದಂಗೆ ವಿಶೇಷವಾಗಿ ನೀರು ಮಜ್ಜಿಗೆ, ಪಾನಕ, ಕೋಸಂಬರಿನೇ ಬಹಳ ವಿಶೇಷವಾದ ಒಂದು ನೈವೇದ್ಯ. ಹಾಗೆ ಅದನ್ನು ಎಲ್ಲರೂ ಕೂಡ ಆ ಒಂದು ಪ್ರಸಾದವನ್ನು ಸ್ವೀಕರಿಸಲೇಬೇಕು ತಪ್ಪದೆ. ಹಾಗಾಗಿ ಸಾಮಾನ್ಯವಾಗಿ ಎಲ್ಲ ಒಂದು ದೇವಸ್ಥಾನಗಳಲ್ಲೂ ಕೂಡ ವಿಶೇಷವಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಆಗಿರಲಿ, ಶ್ರೀರಾಮರ ದೇವಸ್ಥಾನದಲ್ಲಿ ಆಗಿರಲಿ ಈ ಒಂದು ವ್ಯವಸ್ಥೆ ಇರುತ್ತೆ. ಏನಂದರೆ ನೀರು ಮಜ್ಜಿಗೆಯನ್ನು ಮಾಡಿ ಹಂಚುವಂಥದ್ದು, ಕೋಸಂಬರಿನ ಹಂಚುವಂಥದ್ದು ಅಥವಾ ಪಾನಕನ ಕೂಡ ಮಾಡಿ ಹಂಚುವಂಥದ್ದು ಪದ್ಧತಿ ಇರುತ್ತೆ. ವಿಶೇಷವಾಗಿ ನೀರು ಮಜ್ಜಿಗೆ, ಪಾನಕ ಅಂತೂ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಹಂಚಿಕೆಯನ್ನು ಮಾಡ್ತಾ ಇರ್ತಾರೆ. ಅಲ್ಲಾದರೂ ಹೋಗಿ ನೀವು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡಿ, ನೀವು ನಾನು ಹೇಳ್ದಂಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೋದು, ಕೃಷ್ಣ ದೇವರ ದೇವಸ್ಥಾನಕ್ಕೆ ಹೋಗ್ಬೋದು, ಅಥವಾ ನೀವು ಶ್ರೀರಾಮರ ದೇವಸ್ಥಾನಕ್ಕೆ ಕೂಡ ಹೋಗ್ಬೋದು. ಯಾವುದೇ ದೇವಸ್ಥಾನಕ್ಕಾದರೂ ಕೂಡ ಹೋಗಿ ತೆರಳಿ ಅಲ್ಲಿ ಪೂಜೆಯನ್ನು ಮಾಡಿಸ್ಕೊಂಡು ದರ್ಶನವನ್ನು ಮಾಡಿ ಅಲ್ಲಿ ನೀಡುವಂತಹ ಪ್ರಸಾದಗಳನ್ನು ಸ್ವೀಕರಿಸಿ ಬನ್ನಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ವಿಶೇಷವಾಗಿ ಶ್ರೀರಾಮನವಮಿನಲ್ಲಿ ನೀವು ರಾಮದೇವರ ಆರಾಧನೆಯನ್ನು ಮಾಡೋದ್ರಿಂದ ದಾಂಪತ್ಯ ಜೀವನವು ಸುಖಮಯ ಆಗಿರುತ್ತೆ. ಹಾಗೆ ಒಂದು ಗಂಡ ಹೆಂಡತಿ ಮಧ್ಯೆ ಒಂದು ಒಳ್ಳೆಯ ಅನ್ಯೋನ್ಯತೆ ಬೆಳೆಯುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ರಾಮನವಮಿಯಲ್ಲಿ ನೀವು ನಾ ಹೇಳಿದ ಸಮಯದಲ್ಲಿ ಪೂಜೆ ಮಾಡಿ ನಿಮ್ಮ ಕುಟುಂಬವು ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಅನ್ಯೋನ್ಯತೆ ಅನ್ನೋದು ಮೂಡಿಬರುತ್ತೆ ಕುಟುಂಬದಲ್ಲಿ. ಇನ್ನು ಶ್ರೀರಾಮನವಮಿಯ ದಿನ ವಿಶೇಷವಾಗಿ ಒಂದು ಕೆಲಸ ಮಾಡಬೇಕು. ಅದೇನು ಅಂತ ಹೇಳಿದ್ರೆ ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ಸೂರ್ಯದೇವರಿಗೆ ಯಾಕೆ ಅರ್ಘ್ಯವನ್ನು ಕೊಡಬೇಕು ರಾಮನವಮಿಯ ದಿನ ಅನ್ನೋದನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.